ಅವರೆಲ್ಲ ಮಿಸ್ಟೇಕ್ ಮಾಡ್ಕೊಂಡು ಹೇಳ್ಬೋದು, ಕೇಂದ್ರ ಸರ್ಕಾರ ಹೋಗ್ತಾ ಇರ್ತೈತೆ ಹೇಳ್ಬೋದು. ಮೋಸ್ಟ್ಲಿ ಮೋದಿಯವ್ರ ಸರ್ಕಾರ ಭಾಳ ದಿವಸ ಬದುಕೋದಿಲ್ಲ. ಯಾಕಂದರೆ ಅವರಿಗೆ ಮೆಜಾರಿಟಿ. ನಾನು 136 ಜನಸಂಖ್ಯೆ ಗೆದ್ದಂಥ ಕರ್ನಾಟಕದ ಕಾಂಗ್ರೆಸ್ದಲ್ಲಿ ಅದು ಹೆಂಗೆ ಹೋಗುತ್ತೆ? ಮೋದಿಯವರು ಅಲ್ಪಮತದಲ್ಲಿ ಬೇರೆ ಬೇರೆ ಪಕ್ಷಗಳನ್ನ ಕಟ್ಟಿಕೊಂಡು ದೇಶದ ಪ್ರಧಾನಿಯಾಗಿದ್ದಾರೆ. CT Ravi ಅವರಿಗೆ ಇದು ಗೊತ್ತಿಲ್ಲ ಕಾಣುತ್ತೆ. ಮೋಸ್ಟ್ಲಿ ಅವರು ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು. ಮೋದಿಯವ್ರ ಸರ್ಕಾರ ಭಾಳ ದಿವಸ ಇರೋದಿಲ್ಲ, ಪತನ ಆಗ್ತಾಯಿದೆ, ಇದು ಗ್ಯಾರಂಟಿ. ಅದನ್ನು ಮರೆಮಾಚಲಿಕ್ಕೆ Karnataka ಸರ್ಕಾರ ಹೋಗ್ತಿದೆ ಅಂತ ಹೇಳ್ತಾರೆ. ಅವರೆಲ್ಲ ಮಿಸ್ಟೇಕ್ ಮಾಡ್ಕೊಂಡು ಹೇಳ್ಬೋದು, ಕೇಂದ್ರ ಸರ್ಕಾರ ಹೋಗ್ತಾ ಇರ್ತೈತೆ ಹೇಳ್ಬೋದು. ಮೋಸ್ಟ್ಲಿ ಮೋದಿಯವ್ರ ಸರ್ಕಾರ ಭಾಳ ದಿವಸ ಬದುಕೋದಿಲ್ಲ. ಯಾಕಂದರೆ ಅವರಿಗೆ ಮೆಜಾರಿಟಿ. ನಾನು 136 ಜನಸಂಖ್ಯೆ ಗೆದ್ದಂಥ ಕರ್ನಾಟಕದ ಕಾಂಗ್ರೆಸ್ದಲ್ಲಿ ಅದು ಹೆಂಗೆ ಹೋಗುತ್ತೆ? ಮೋದಿಯವರು ಅಲ್ಪಮತದಲ್ಲಿ ಬೇರೆ ಬೇರೆ ಪಕ್ಷಗಳನ್ನ ಕಟ್ಟಿಕೊಂಡು ದೇಶದ ಪ್ರಧಾನಿಯಾಗಿದ್ದಾರೆ. CT Ravi ಅವರಿಗೆ ಇದು ಗೊತ್ತಿಲ್ಲ ಕಾಣುತ್ತೆ. ಮೋಸ್ಟ್ಲಿ ಅವರು ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು. ಮೋದಿಯವ್ರ ಸರ್ಕಾರ ಭಾಳ ದಿವಸ ಇರೋದಿಲ್ಲ, ಪತನ ಆಗ್ತಾಯಿದೆ, ಇದು ಗ್ಯಾರಂಟಿ. ಅದನ್ನು ಮರೆಮಾಚಲಿಕ್ಕೆ Karnataka ಸರ್ಕಾರ ಹೋಗ್ತಿದೆ ಅಂತ ಹೇಳ್ತಾರೆ.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.